Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ ಶ್ರೀಗುರು. ಅಕ್ರಮ ಶಸ್ತ್ರಾಸ್ತ್ರ ಪ್ರಕರಣವೊಂದರ ತನಿಖೆಯಲ್ಲಿ ನಿರತರಾದ 20 ಲಕ್ಷ ರೂಪಾಯಿ ಸುಪಾರಿ ಪಡೆದು ಹತ್ಯೆಗೆ ಸಂಚು ರೂಪಿಸಿದ ಐವರು ಆರೋಪಿಗಳನ್ನು ಬಂಧಿಸುವಲ್ಲಿ Kalaburagi ನಗರ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಪ್ರಕರಣ ಸಂಭವಿಸಿದಂತೆ ಆಳಂದ ತಾಲೂಕಿನ ಬೆಟ್ಟ ಜೇವರ್ಗಿ ನಿವಾಸಿ ಹೈಬಸಾಬ ಸಾರ್ವಾಡ್, ಯಶವಂತ್ ಮೇಲಕೆರಿ, ಕಮಲಾಪುರದ ಮುರಡಿ ಗೌತಮ್, ನಡ್ಕಿ ನಿವಾಸಿ ಶಿವಕುಮಾರ್ ಹಾಗೂ ಕೊಲೆಗೆ ಸುಪಾರಿ ಕೊಟ್ಟ ಬೋಧನಾ ಗ್ರಾಮದ ನಿವಾಸಿ ಹನುಮಂತರಾಯ್ ಪಗಡೆ ಎಂಬುವವರೇ ಬಂಧಿತ ಆರೋಪಿಗಳಾಗಿದ್ದು, ಬಂಧಿತರಿಂದ ಕೃತ್ಯ ಎಸಗಲು ಖರೀದಿಸಿದ 3 ನಾಡ ಪಿಸ್ತೂಲ್ಗಳು ಹಾಗೂ 11 ಜೀವಂತ ಗುಂಡುಗಳನ್ನು ಜಪ್ತಿ ಮಾಡಿಕೊಳ್ಳುವ ಮೂಲಕ ಪೊಲೀಸರು ವ್ಯಕ್ತಿಯೊಬ್ಬನ ಹತ್ಯೆಯ ಸ್ಕೆಚ್ ಫೇಲ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ನಗರ ಪೊಲೀಸ್ ಆಯುಕ್ತರಾದ ಶರಣಪ್ಪ SD ಅವರು ತಿಳಿಸಿದ್ದಾರೆ.
ಈಗ ಏನು ಒಂದು ರೇಪು ಮತ್ತು ಹನಿ ಟ್ರಾಪ್ ಕೇಸ್ ಪ್ರಕರಣ ಆಗಿ ತನಿಖೆ ನಡೀತಾ ಇದೆ. ಅದೇ ಹಿನ್ನೆಲೆಯಲ್ಲಿ ಅದರಲ್ಲಿ ಯಾರು ವಿಕ್ಟಿಮ್ ಇದ್ದಾರೆ, ವಿಕ್ಟಿಮ್ ಒಂದು ದೂರನ್ನು ನೀಡಿದ್ದಾರೆ. ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನಲ್ಲಿ ನಾವು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಒಟ್ಟು 9 ಜನ ಆರೋಪಿಗಳ ಮೇಲೆ ದೂರನ್ನು ನೀಡಿದ್ದಾರೆ. IPCಯ ವಿವಿಧ ಸೆಕ್ಷನ್ಗಳಡಿಯಲ್ಲಿ ಅದರಲ್ಲಿ ಹಲ್ಲೆ ಇದೆ, ಮಾರಣಾಂತಿಕ ಹಲ್ಲೆ ಇದೆ, ಕೊಲೆ ಪ್ರಯತ್ನ ಇದೆ ಮತ್ತು ಎಕ್ಸ್ಟಾರ್ಷನ್ ಸೆಕ್ಷನ್ ಇದೆ ಮತ್ತು ಇವರ ಏನು ಖಾಸಗಿ ಚಿತ್ರಗಳು ತೆಗೆದುಕೊಂಡಿದ್ರು ಆ ಹಿನ್ನೆಲೆಯಲ್ಲಿ IT ಸೆಕ್ಷನ್ಗಳಲ್ಲಿ ಕೂಡ ದೂರು ದಾಖಲಾಗಿ ಈಗ ತನಿಖೆಯನ್ನು ತೆಗೆದುಕೊಳ್ತಾ ಇದ್ದೀವಿ. ಈ ತನಿಖೆಯನ್ನು ಕೂಡ ಈಗಾಗಲೇ ಏನು ಒಂದು ನಮ್ಮ ತನಿಖಾ ತಂಡ ACP ನೇತೃತ್ವದಲ್ಲಿ ತನಿಖೆ ಮಾಡ್ತಾ ಇದ್ದಾರೆ. ಅವರಿಗೆ ಈ ಪ್ರಕರಣದ ತನಿಖೆಯನ್ನು ಕೂಡ ಹಸ್ತಾಂತರಿಸಲಾಗುವುದು. ಈಗ ರಿಗಾರ್ಡಿಂಗ್ ನಿಮ್ಮ ಏನು ಹಣಕಾಸಿನ ಬಗ್ಗೆ ಇದೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.